ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ವಿಷಾಹಾರ ಸೇವಿಸಿ ವಿದ್ಯಾರ್ಥಿಗಳು ಅಸ್ವಸ್ಥ ಪ್ರಕರಣ, ಆಸ್ಪತ್ರೆಗೆ ಸಿಇಒ ರಾಹುಲ್ ಶಿಂಧೆ ಭೇಟಿ. ಹಾಸ್ಟೆಲ್ನಲ್ಲಿ ವಿಷಾಹಾರ ಸೇವಿಸಿ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡ ಪ್ರಕರಣದ ಹಿನ್ನೆಲೆ ಚಿಕ್ಕೋಡಿ ತಾಲೂಕು ಆಸ್ಪತ್ರೆಗೆ ಸಿಇಒ ರಾಹುಲ್ ಶಿಂಧೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ. ಬಳಿಕ ಮಾಧ್ಯಮ ಜೊತೆ ಮಾತನಾಡಿದ ಅವರು, ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಪ್ರಿನ್ಸಿಪಾಲ್ ಹಾಗೂ ವಾರ್ಡನ್ ಅನ್ನು ಅಮಾನತು ಮಾಡಿದ್ದಾರೆ. ರಾತ್ರಿ ಊಟದ ಬಳಿಕ ಮಕ್ಕಳಲ್ಲಿ ತೊಂದರೆ ಕಾಣಿಸಿದ್ದು, ವಿಷ ಆಹಾರ ಸೇವಿಸಿ 119ಕ್ಕೂ ಅಧಿಕ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. 53 ಮಕ್ಕಳಿಗೆ ಇನ್ನೂ ಚಿಕಿತ್ಸೆ ಮುಂದುವರೆದಿದ್ದು, 40 ಮಕ್ಕಳು ಗುಣಮುಖರಾಗಿ ಮನೆಗೆ ತೆರಳಿದ್ದಾರೆ. ಇನ್ನು 19 ವಿದ್ಯಾರ್ಥಿಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಎಲ್ಲ ರೀತಿಯ ಸ್ಯಾಂಪಲ್ ಅನ್ನು ಲ್ಯಾಬ್ಗೆ ಕಳಿಸಲಾಗಿದ್ದು, ಹೆಚ್ಚಿನ ವಿಚಾರಣೆಯ ನಂತರ ತಪ್ಪಿತಸ್ಥರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗುವುದು ಎಂದಿದ್ದಾರೆ. ಹಾಸ್ಟೆಲ್ನ ಮೂಲಭೂತ ಸೌಕರ್ಯದ ಬಗ್ಗೆ ಕೂಡ ಪರಿಶೀಲನೆ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೆಚ್ಚುವರಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಎಸ್ಎಸ್ ಗಡೇದ, ಡಿವೈಎಸ್ಪಿ ಗೋಪಾಲ್ ಕೃಷ್ಣ ಗೌಡರ್, ಎಸಿ ಶುಭಾ ಸಂಬಗಾವಿ, ತಹಶೀಲ್ದಾರ್ ರಾಜೇಶ್ ಬುರ್ಲಿ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.
ಸೊ ನಿನ್ನೆ ದಿವಸ ಮೊರಾರ್ಜಿ ದೇಸಾಯಿ ಶಾಲೆ ಹಿರೇಕೋಡಿಯಲ್ಲಿ ಮಾರ್ನಿಂಗ್ ನಮಗೆ ಕಂಪ್ಲೇಂಟ್ಸ್ ಬರ್ತದೆ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು 10 ಜನ ಮಕ್ಕಳು ನೌಸಿಯಾ ಫೀಲಿಂಗು, ವಾಮಿಟಿಂಗ್ ಫೀಲಿಂಗು ಹಾಗೂ ಅಬ್ಡಮನ್ ಪೇನು ಈ ಥರ ಕಂಪ್ಲೇಂಟ್ಸ್ ಬಂದಿದ್ದಲ್ಲಿ ಇಮಿಡಿಯೇಟಾಗಿ ನಮ್ಮ ಹೆಲ್ತ್ ಟೀಮ್ಸಲ್ಲಿ ಹೋಗಿ ಚೆಕ್ ಮಾಡಿದ್ದಾರೆ. ಅಲ್ಲಿ 400 ಸ್ಟೂಡೆಂಟ್ಸಿಗೆ ಎಲ್ಲರಿಗೆ ಹೆಲ್ತ್ ತಪಾಸಣೆ ಮಾಡಿದ್ದಾರೆ. ಸರಿ ಸುಮಾರು 70 ನಾವು ಅಡ್ಮಿಷನ್ಸ್ ಮಾಡಬೇಕಾಗಿತ್ತು ನಿನ್ನೆ. ಮತ್ತು ಒಂದು 40-50 ಪೀಪಲಿಗೆ ನಾವು ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಹಾಸ್ಟೆಲ್ಸಲ್ಲಿ ಅವರು ನಾವು. ಸೊ ಅವರು ಮೊನ್ನೆ ನೈಟು ಡಿನ್ನರ್ ಮಾಡಿದ ಮೇಲೆ ಅವತ್ತಿನ ಮಾರ್ನಿಂಗ್ ದಿವಸ ಅವರಿಗೆ ಈ ಥರ ಒಂದು ನೌಸಿಯಾ ಫೀಲಿಂಗ್ ಆಗಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿತ್ತು. ಈ ನಿಟ್ಟಿನಲ್ಲಿ ನಾವು ಫುಡ್ ಸ್ಯಾಂಪಲ್ಸು ಹಾಗೂ ಸ್ಟೂಲ್ ಸ್ಯಾಂಪಲ್ಸು ಹಾಗೂ ವಾಮಿಟಿಂಗ್ ಸ್ಯಾಂಪಲ್ಸ್ ಎಲ್ಲವೂ ಕೂಡ ನಾವು ನಮ್ಮ ಸೇಫ್ಟಿ ಇದಕ್ಕೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಚೆಕ್ ಮಾಡಲಿಕ್ಕೆ ಹಾಗೂ ಸರ್ವೇಲೆನ್ಸ್ ಟೀಮ್ ಅವರು ಚೆಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ವಾಟರ್ ಸ್ಯಾಂಪಲ್ಸ್ ಕೂಡ ಚೆಕ್ ಮಾಡ್ತಾ ಇದ್ದೀವಿ. ಈಗ ಕರೆಂಟ್ಲಿ ನಾವು 119 ಜನರಲ್ಲಿ 53 ಈಗ ಅಡ್ಮಿಷನ್ಸ್ ಇದೆ ನಮ್ಮ ಹತ್ರ. 40 ಸ್ಟೂಡೆಂಟ್ಸ್ ಈಗಾಗಲೇ ಗುಣಮುಖರಾಗಿ ಅವರು ಡಿಸ್ಚಾರ್ಜ್ ಮಾಡಿದ್ದೀವಿ. 19 ನಾವು ಬಿಮ್ಸಲ್ಲಿ ರೆಫರ್ ಮಾಡಿದ್ದೀವಿ. ನಾನು ಬಿಮ್ಸಲ್ಲಿ ಹೋಗಿ ಕೂಡ ಅವರಿಗೆ ನಾನೇ ಸ್ವತಃ ಹೋಗಿ ಎಲ್ಲ ಸ್ಟೂಡೆಂಟ್ಸ್ ಅವರಿಗೆ ನಾವು ಭೇಟಿ ಮಾಡಿ ಬಂದಿದ್ದೀವಿ. Everyone is stable, they are out of danger. Bacterial infections ಅಂತ ನಮ್ಮ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಲ್ಚರ್ಗೆ ನಾವು ಕೊಟ್ಟಿದ್ದೀವಿ, ಪ್ಯಾಥಾಲಜಿ ಲ್ಯಾಬ್ಸಿಗೆ ಕೊಟ್ಟಿದ್ದೀವಿ. ಅದು ನಮಗೆ ನಾಳೆವರೆಗೆ ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ ಯಾವುದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂತ. ಬಟ್ ಅದ್ರ ತಕ್ಕಂಗೆ ನಮ್ಮ ಡಾಕ್ಟರ್ಸ್ ಅವರು ಈಗಾಗಲೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಚಿಕ್ಕೋಡಿಯಲ್ಲಿ ನಾವು 4 ಪೀಡಿಯಾಟ್ರಿಕ್ ಡಾಕ್ಟರ್ಸ್ ನಮ್ಮ ಹಾಸ್ಪಿಟಲ್ ಅವರು, ಈವನ್ ಪ್ರೈವೇಟ್ ಪೀಡಿಯಾಟ್ರಿಕ್ ಡಾಕ್ಟರ್ಸ್ ಕೂಡ ಬಂದು ಅವರು ಕೂಡ ಹೆಲ್ಪ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಲ್ಲಿ ಮತ್ತು MCH ಅಲ್ಲಿ ಕೂಡ ನಮ್ಮ ಎಲ್ಲ ಸ್ಟೂಡೆಂಟ್ಸು ಇವಾಗ ಸ್ಟೇಬಲ್ ಇದ್ದಾರೆ. ಇದರ ಮುಂದುವರೆದು ಈಗಾಗಲೇ ನಾವು ಡಿಪಾರ್ಟ್ಮೆಂಟ್ ಅವರು ಪ್ರಿನ್ಸಿಪಲ್ ಹಾಗೂ ವಾರ್ಡನಿಗೆ ಟಿಲ್ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಅವರಿಬ್ಬರಿಗೆ ನಾವು ಸಸ್ಪೆಂಡ್ ಮಾಡಲಾಗಿದೆ. ಸೊ ಇದ್ರ ಬಗ್ಗೆ ನಾವು ಕಟ್ಟುನಿಟ್ಟಿನ ನಾವು ಮುಂದೆ ಎನ್ಕ್ವೈರಿ ಮಾಡಿಬಿಟ್ಟು ಏನೇ ಏನು ಪ್ರಾಬ್ಲಮ್ಸ್ ಇದ್ದಲ್ಲಿ ಅಲ್ಲಿ ನಾವು ಅವ್ರ ಮೇಲೆ ಕಟ್ಟುನಿಟ್ಟಿನ ಆ್ಯಕ್ಷನ್ ಮಾಡ್ತೀವಿ.
ಸರ್, ಯಾವ
ಸರ್, ಪರೀಕ್ಷೆ ಹುಡುಗರ ಪರೀಕ್ಷೆ.
ಹಾಂ, ಇಲ್ಲ, ಪರೀಕ್ಷೆ ಇತ್ತು, ಇವತ್ತಿತ್ತು, ಅದಕ್ಕೆ ಪೋಸ್ಟ್ಪೋನ್ ಮಾಡಿದ್ದೀವಿ. ಸಿಚುವೇಶನ್ ನೋಡಿದ ಮೇಲೆ ನಾವು ಎಕ್ಸಾಮ್ಸು 7 ಡೇಸ್ ಮುಂದೆ ಪೋಸ್ಟ್ಪೋನ್ ಮಾಡ್ತೀವಿ. ಎಲ್ಲ ಮಕ್ಕಳಿಗೆ ಕೂಡ ಹೇಳಿದ್ದೀವಿ, ಯಾವುದು ಹೆದರುವ ವಿಷಯ ಇಲ್ಲ, ಯಾವುದು ಎಕ್ಸಾಮ್ಸಿಗೆ ಬಗ್ಗೆ ಯಾವುದು ಆ್ಯಂಕ್ಷಿಯಸ್ ಆಗೋ ವಿಷಯ ಇಲ್ಲ.
ಸರ್, ಅಲ್ಲಿ ಮಕ್ಕಳಿಗೆ ಸರಿಯಾದ ಬೆಡ್ ವ್ಯವಸ್ಥೆ ಇಲ್ಲ ಅಂತ, ಸರಿಯಾಗಿ ಇದು ಇಲ್ಲ.
ಬೆಡ್ ವ್ಯವಸ್ಥೆ ಸರಿಯಾಗಿ ಏನಪ್ಪ ತರಕಾರಿ
400 ಮಕ್ಕಳು, 420 ಮಕ್ಕಳು ಅದಾವ ಸರ್. ಅಲ್ಲಿ ಬೆಡ್ ವ್ಯವಸ್ಥೆ ಇಲ್ಲ. ತಾವು ಈಗ ಅಲ್ಲಿ ಹೋಗಿ ವಿಸಿಟ್
ಮತ್ತು
ನೆಲದ ಮ್ಯಾಗ ಮಲ್ಕೋಬೇಕು.
ಮಾಡಿದ್ರೆ ಗೊತ್ತಾಗತ್ತೆ. ಇನ್ನೊಂದು sir ವಿಚಾರ ಸರ್, ಈ
ಈಗ I think
ಸರಿಯಾಗಿ ತರಕಾರಿ ವ್ಯವಸ್ಥೆ ಎಲ್ಲ ಕೊಳೆತ ತರಕಾರಿ.
ಮಕ್ಕಳಿಗೆ ಸರ್ ತರಕಾರಿ ವ್ಯವಸ್ಥೆ ಏನಿದೆ ಅಲ್ಲ, ಒಂದು ತಿಂಗಳದಿಂದ ಎಲ್ಲ ಕೊಳ್ತಿದ್ದಿದೆ, ಎಲ್ಲ ಸ್ಟೋರೇಜ್ ಮಾಡಿದ್ದಿದೆ ಆರೋಪ ಬರ್ತಾ ಇದೆ ಸರ್. ಅಲ್ಲಿ ಜನ ಸ್ವತಃ ಅಲ್ಲಿ ಹೋಗಿ ವಿಡಿಯೋ ಮಾಡಿದ್ದಾರೆ ಸರ್.
ಸೊ ಪ್ರಿಲಿಮಿನರಿ ಆಗಿ we have already suspended principal ಹಾಗೂ ವಾರ್ಡನ್ಗೆ. ಸೊ ಯಾವುದೇ ಇನ್ವೆಸ್ಟಿಗೇಷನ್ ಆಗುವಾಗ ಅವ್ರು ಯಾವುದು ಕೂಡ ಅಲ್ಲಿ ಹಸ್ತಕ್ಷೇಪ ಮಾಡಬಾರ್ದಂತ ಈಗಾಗಲೇ ನಾವು ಸಸ್ಪೆಂಡ್ ಮಾಡಿದ್ದೀವಿ. We kept them under suspension. So ನಾವು ಸತ್ಯಾಂಶಗಳು 100% ನಾವು ಇನ್ವೆಸ್ಟಿಗೇಷನಲ್ಲಿ ನಾವು ತಿಳ್ಕೊತೀವಿ. ನೀವು ಮೂಲಭೂತ ಸೌಕರ್ಯದ ಬಗ್ಗೆ ನೀವು ಏನು ಹೇಳ್ತಾ ಇದ್ದೀರಿ, ಅದ್ರ ಬಗ್ಗೆ ನಾವು ಅಟೆಂಡ್ ಮಾಡೋಕ್ಕೆ ನೋಡ್ತೀವಿ. ಬಟ್ ಫಸ್ಟು ನಾವು ಇಂಪಾರ್ಟೆಂಟ್ ಆಗಿ ಎಲ್ಲ ಮಕ್ಕಳು ಆರೋಗ್ಯವಂತರಾಗಲಿ ಅಂತ ನಾವೆಲ್ಲರೂ
ಸರ್, ಇವತ್ತು ಮಕ್ಕಳು ಪೋಷಕರು ಹೇಳ್ತಾ ಇದ್ದಾರೆ, ಅಲ್ಲಿ ಇದ್ದಂಥ ಎಜುಕೇಷನ್ ಒಳ್ಳೇದಿದೆ, ಟೀಚರ್ಸ್ಗಳು ನಮ್ಗೆ ಏನೂ ಸಮಸ್ಯೆ ಇಲ್ಲ. ಇರೋದು ಸಮಸ್ಯೆ ಸರ್ ಊಟದ ಸಮಸ್ಯೆ ಇದೆ ಮತ್ತು ಇರೋದು ವಸತಿ ಸಮಸ್ಯೆ ಭಾಳ ಆಗ್ತಾ ಇದೆ.
ಬೆಡ್ ಇಲ್ಲ, ಅದಿಲ್ಲ.
ಯಾಕೆಂದ್ರೆ ಒಂದು ಮಾಸ್ಕಿಟೋ ಹಾಕಕ್ಕೆ ಸರ್ ಅಲ್ಲಿ ಪಿನ್ ಇಲ್ಲ. ಈ ಎಲ್ಲ ಸಮಸ್ಯೆ. ಟೀಚರ್ಸ್ಗಳು ಎಜುಕೇಷನ್ ಬಗ್ಗೆ ಸರ್ ಏನೂ ಕಂಪ್ಲೇಂಟ್ ಇಲ್ಲ. ಇವರ ಪೇರೆಂಟ್ಸ್ಗಳು ನೀಡಿರೋ ಮಾಹಿತಿ ಪ್ರಕಾರ.
ಫುಡ್ಡು ಓನ್ಲಿ ಇದು ಮೂಲಭೂತ ಸೌಕರ್ಯ.
ಇದು ಮೊದಲನೇ ಬಾರಿ ಅಲ್ಲ ಸರ್ ಇದು.
will look into all these angles.
ಹಾಂ ಸರ್, S.
ತಾವೇನು ಹೇಳ್ತಾ ಇದ್ದೀರಿ, ಎಲ್ಲ ಆ್ಯಂಗಲ್ಸಲ್ಲಿ ನಾವು ಚೆಕ್ ಮಾಡೋಣ. ಆ ಥರ ಮೂಲಭೂತ ಸೌಕರ್ಯಗಳಿಗೆ ಏನಾದರೂ ತೊಂದರೆ ಇದ್ದಲ್ಲಿ will get it attended. But ಭಾಳ ಮುಖ್ಯವಾಗಿ ನಮಗೆ ಎಲ್ಲ ಮಕ್ಕಳು ಆರೋಗ್ಯವಂತರಾಗಲಿ ಅಂತ ನಮ್ಮದು ಫಸ್ಟು. ಅದ್ರ ಬಗ್ಗೆ ನಾವು ಹೆಲ್ತ್ ಬಗ್ಗೆ ನಾವು ಕಾಳಜಿ ಪಡಬೇಕಾಗುತ್ತೆ.
Okay.
Sir, Last time ಹಿರೇಕೊಡಿಯಲ್ಲೂ ಮದುವೆಯಲ್ಲಿ ಇಂಥದ್ದು ಒಂದು ಘಟನೆ ಆಗಿತ್ತು.
Okay, thank you.
ಇವಾಗ ಅದೇ ಗ್ರಾಮದಲ್ಲಿ ಇಂಥ ಘಟನೆ ಆಗಿದೆ. ಇಂಥ ಘಟನೆ ಆಗಬಾರ್ದಂತೆ, ಮುಂದೆ ಆಗಬಾರ್ದಂತೆ ಏನು ಇದು ಮಾಡೋರ, precaution ಏನು ಮಾಡೋರು?
Will take do a detailed enquiry in this matter. ಈಗಾಗಲೇ ನಮ್ಮ ಜಿಲ್ಲಾ ಪಂಚಾಯತಿಯಿಂದ ನಾವು PD ಅವರಿಗೆ ನೇಮಕ ಮಾಡಿದ್ದೀವಿ. We will definitely look into all the angles. ಈಗ ಅದಕ್ಕೆ ಇನ್ವೆಸ್ಟಿಗೇಷನ್ಸಲ್ಲಿ ವಾರ್ಡನ್ ಹಾಗೂ ಪ್ರಿನ್ಸಿಪಲ್ ಅವರು ಹಸ್ತಕ್ಷೇಪ ಮಾಡಬಾರ್ದು ಅಂತ ನಾವು kept under suspension.
Sir, ಹಾಸ್ಟೆಲ್ಗೆ ವಿಸಿಟ್ ಕೊಡ್ತೀರಾ?
Bureau report, Janata Times 7, Chikkodi.